ಬಹಳ ಸಾಧನೆ ಮಾಡಿ, ಬಹಳ ಪ್ರಯತ್ನ ಮಾಡಿ ಒಂದು ಸಾಧನೆ ಮಾಡಿದಾಳೆ. ಈಗ ನಮಗೆಲ್ಲ ಭಾಳ ಹೆಮ್ಮೆ ವಿಷಯ.
ಅವ್ರ ಅವ್ರ ಸಪೋರ್ಟ್ಗೆ ನಾನು ಇದನ್ನು ಅವ್ರಿಗೆ ಡೆಡಿಕೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಪೋರ್ಟಿಗೆ ನಿಂತಿದ್ದು ನಮ್ಮ ಚಿಕ್ಕಪ್ಪ ಆ್ಯಂಡ್ ನಮ್ಮ ಚಿಕ್ಕಮ್ಮ.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Mudalgi Talents Manjunath ಮಾತಾಡ್ತೀನಿ. ಸಣ್ಣಪ್ಪ ಅಂದರೆ ವಿಶೇಷವಾಗಿ ನಮ್ಮ ಮೂಡಲಗಿಯ ಮಹಾವಿದ್ಯಾಲಯದ ಹೆಮ್ಮೆಯ ಮಹಿಳಾ ಕ್ರೀಡಾಪಟು ವಿದ್ಯಾರ್ಥಿನಿಯಾದ ಕುಮಾರಿ Lakshmi M Raderatti July ಇಪ್ಪತ್ತೊಂಬತ್ತು ಆಗಸ್ಟ್ ಎರಡರವರೆಗೆ ಮಲೇಷ್ಯಾದಲ್ಲಿ ನಡೆದಂಥ ಹತ್ತನೇ ಏಷ್ಯಾ ಪ್ಯಾರಾ ಟ್ವೆಕ್ಯಾಂಡೊ ಚಾಂಪಿಯನ್ಶಿಪ್ನಲ್ಲಿ ಕಂಚಿನ ಪದಕವನ್ನು ಪಡೆದಿದ್ದಕ್ಕಾಗಿ ಅವರಿಗೆ ನಮ್ಮ Mudalgi Talents ಕಡೆಯಿಂದ ಹಾರ್ದಿಕವಾಗಿ ಅಭಿನಂದನೆಗಳು. ಇವತ್ತು ನಾವು ಬೆಳಗಾವಿಯ ಏರ್ಪೋರ್ಟ್ನಲ್ಲಿದ್ದೀವಿ. ಈಗಾಗಲೇ ಅವರು ಆಗಮಿಸಿದ್ದಾರೆ. ಅವ್ರ ಜೊತೆಗೆ ತಂದೆ ತಾಯಿಗಳು ಹಾಗೂ ಅಪಾರವಾದ ಬಂಧು ಬಳಗ ಇಲ್ಲಿದೆ, ನಿಮಗೆ ಕಾಣಿಸ್ತಾ ಇದೆ. ಬನ್ನಿ, ಅವರನ್ನ ಮೊದಲು ಲಕ್ಷ್ಮಿ ಅವರನ್ನ ಮಾತಾಡ್ಸೋಣ. ನಮ್ಮ ನಮಸ್ತೆ, ಹೇಗೆ ಅನಿಸ್ತದೆ ಈಗ?
ನಮಸ್ತೆ. ಭಾಳ ಖುಷಿ ಆಗತೈತಿ. ಎಲ್ಲರದು ಇದನ್ನ ನೋಡಿ ನಂಗೆ ಭಾಳ ಖುಷಿ ಆಗತೈತಿ. ಸಪೋರ್ಟು ಹಂಗೆ ಮಾಡಿದಾರೆ, ಸೆಲೆಬ್ರೇಟು ಹಂಗೆ ಮಾಡತ್ತಾರ. ಸೊ ಖುಷಿ ಆಗತೈತಿ.
ಸೊ ಎಷ್ಟನೇ ಒಂದು ನಿಮ್ಗೆ ಎಷ್ಟು ದಿನದ ಕನಸಿದು?
ಇದು ಆ್ಯಕ್ಚುಲಿ ನಾನು ತೈಕೊಂಡೋದಲ್ಲಿ ಬಂದು ಐದು ವರ್ಷ ಆಗಿತ್ತು. ಸೊ ಐದು ವರ್ಷದಿಂದ ಅದು ಮೆಡಲ್ ಮಾಡ್ಬೇಕನ್ನೋದಿತ್ತು.
ಹ್ಞೂ
ಆ್ಯಕ್ಚುಲಿ ಗೋಲ್ಡ್ ಮಾಡಬೇಕು ಅಂತ ಇತ್ತು. ಅನ್ಫಾರ್ಚುನೇಟ್ಲಿ ಬ್ರಾನ್ಸ್ ಆಗಿದೆ. Next time I will try to get gold.
ಈಗ ಟೊಕೆಂಡೋನಲ್ಲಿ ನೀವು ಯಾವತ್ತಿಂದ ತಲೆಯಲ್ಲಿ ಬಂತು ನಿಮಗೆ?
ಪಿ ಯು ಸಿ ಆದಮೇಲೆ, ಕೋವಿಡ್ ಆದಮೇಲೆ ಅಪ್ಪ ಹೇಳಿದರು, ಸ್ಪೋರ್ಟ್ಸಲ್ಲಿ ಏನಾದರೂ ನಿನ್ಗೆ ಯಾವ್ದು ಇಂಟ್ರೆಸ್ಟ್ ಇದೆಯೋ ಅದು ಮಾಡೋಕ್ಕೆ.
ಹ್ಞೂ ಹ್ಞೂ
ಸೊ ಅವಾಗ ನಾನು ತೈಕೊಂಡು ಜಾಯ್ನ್ ಆದೆ. ಸೊ
ಸೊ ನಿಮಗೆ ಈಸಿ ಅನಿಸ್ತಾ ಏನು ಟಫ್ ಅನಿಸ್ತಾ?
ಸ್ಟಾರ್ಟಿಂಗ್ ಆಬ್ವಿಯಸ್ಲಿ ಎಲ್ರಿಗೂ ಟಫ್ ಆಗೇ ಆಗುತ್ತೆ, because ಎಲ್ಲ ಗೇಮ್ ಥರ ನಮ್ಮ ಗೇಮ್ ಅಲ್ಲ, ನಮ್ಮ ಗೇಮಲ್ಲಿ ಫೈಟ್ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ
ಸೊ ಸ್ಟಾರ್ಟಿಂಗಲ್ಲಿ ನನಗೂ ಭಯ ಇತ್ತು. ಸೊ ಇವಾಗ ಐದು ವರ್ಷ ಆಯ್ತಲ್ಲ, ಸೊ ಪ್ರಾಕ್ಟೀಸ್ ಮಾಡಿ ಮಾಡಿ ಆರಾಮಾಗಿ ಮಾಡ್ಬೋದು.
ಸೊ ಈಗ ಅಂತಾರಾಷ್ಟ್ರೀಯದಲ್ಲಿ ನೀವು ಪದಕವನ್ನು ಗೆದ್ದಿದ್ದೀರ. ಈಗಾಗಲೇ ಎಷ್ಟು ಸ್ಟೇಟ್ ಲೆವೆಲ್ ಮಟ್ಟದಲ್ಲಿ ನೀವು ಆಡಿದ್ದೀರ ಅಂತ?
ಸ್ಟೇಟ್ ಲೆವೆಲಲ್ಲಿ ಆ್ಯಕ್ಚುಲಿ ಕರ್ನಾಟಕದಲ್ಲಿ ನಾನು ಒಬ್ಬಳೇ ಇರೋದು. ಸೊ ಹಾಗಾಗಿ ಸ್ಟೇಟ್ ಒಂದೇ ಒಂದೇ ಇತ್ತು.
ಹ್ಞೂ
ಸೊ ಅದರಲ್ಲಿ ಗೋಲ್ಡ್ ಆಗಿದೆ.
ಓಕೆ ಹ್ಞೂ ಹ್ಞೂ
ನ್ಯಾಷನಲ್ ಎರಡು ಸಿಲ್ವರ್ ಆಗಿದೆ. ಸೊ ಇಂಟರ್ನ್ಯಾಷನಲ್ ಫಸ್ಟ್ ಒಂದು ಸೆವೆಂತ್ ಏಷ್ಯನ್ಸಲ್ಲಿ ಹೋಗಿದ್ದೆ, ಅಲ್ಲೂ ಆಗಲಿಲ್ಲ.
ಹ್ಞೂ
ಸ ಏಯ್ತ್ ಏಷ್ಯನ್ಸ್ ಹೋದೆ, ಅದು ಆಗಲಿಲ್ಲ. ಆ್ಯಂಡ್ ನಾವು ಟೆಂತ್ ಏಷ್ಯನ್ಸಲ್ಲಿ ನನಗೆ ಬ್ರೌನ್ಸ್ ಆಗಿದೆ.
ಸೊ ನಿಮ್ಮ ತಂದೆ ತಾಯಿಗಳೆಲ್ಲ ನಿಮಗೆ ಹೆಂಗೆ ಸಪೋರ್ಟ್ ಕೊಟ್ಟರು ಇಷ್ಟು ದಿನ?
ಆ್ಯಕ್ಚುಲಿ ನಾನು ಹೇಳೋಕ್ಕಾಗಲ್ಲ, ಅವ್ರ ಸಪೋರ್ಟ್.
It's okay. ಎಲ್ಲರೂ ದಯವಿಟ್ಟು ಕ್ಲಾಪ್ಸ್ ಮಾಡಿ ಅವ್ರಿಗೆ. ಸೊ ತಂದೆ ತಾಯಿಗಳ ಒಂದು ಆಶೀರ್ವಾದ ಇಲ್ಲದೆ ಯಾರೂ ಬಯಕಾಗಲ್ಲ. ಸೊ ಆ ತಂದೆ ತಾಯಿಗಳ ಸಪೋರ್ಟ್ ಹೇಗಿತ್ತೆ ಅಂತ ಅವರನ್ನು ಕೇಳೋಣ. ಹೇಗಿತ್ತು ನಿಮಗೆ ಸಪೋರ್ಟ್ ಇಲ್ಲಿ ತನಕ?
ಅದೇ ಹೇಳಿದ್ನಲ್ಲ, ಆ್ಯಕ್ಚುಲಿ ಎಲ್ಲರೂ ಎಜುಕೇಷನಲ್ಲಿ ಏನೋ ಒಂದು ಮಾಡ್ತಾಳೆ ಅಂತ ಅಂದ್ಕೊಂಡಿದ್ರು. ಬಟ್ ಅಪ್ಪಂಗೇನೋ ಲೈಕ್ ಅವ್ರಿಗೇನೋ ಅನ್ಸಿತ್ತು ಅನ್ಸುತ್ತೆ, ಸ್ಪೋರ್ಟ್ಸ್ ಫೀಲ್ಡಲ್ಲಿ ನಾನು ಏನಾದರೂ ಒಂದು ಮಾಡ್ತೀನಿ ಅಂತ. ಆ್ಯಕ್ಚುಲಿ ಇವಾಗಲೂ ನನಗೆ ಬ್ಯಾಂಕಲ್ಲಿ ಲೋನ್ ತೆಗೆದು ಅವ್ರು ನನ್ನ ಕಳಿಸಿರೋದು. ಎಸ್, ಅವ್ರ ಅವ್ರ ಸಪೋರ್ಟ್ಗೆ ನಾನು ಇದನ್ನು ಅವ್ರಿಗೆ ಡೆಡಿಕೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ.
ಈಗ ನೀವು ಟೆಕ್ವಾಂಡೋ ಆಡಿ ಪದಕವನ್ನು ಗೆದ್ದು ಇಲ್ಲಿ ಬಂದಿದ್ದೀರಾಗ, ಇದಕ್ಕಿಂತ ಮುಂಚಿತವಾಗಿ ನಿಮ್ಮ ಗುರುಗಳನ್ನು ನೆನೆಸ್ಕೋದಾದ್ರೆ ಯಾರೆಲ್ಲ ನೆನಪು ಬರ್ತಾರೆ?
ಅಂಜಲಿ ಪರಪ್ಪ ಮ್ಯಾಮ್, ಆಮೇಲೆ ಕಿರಣ್ ಸರ್. ಕಿರಣ್ ಸರ್ ಅವ್ರಿಲ್ಲ ಅಂದರೆ ಈ ಮೆಡಲ್ ಮಾಡೋಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಆ್ಯಂಡ್ ವಂಶಿ ಅಣ್ಣ ಅವರು ನಮ್ಮ ರಾಯ್ಬಾಗ್ ಅವರೇ. ಸೊ ಮಾರ್ನಿಂಗ್ ನಂಗೆ ಪರ್ಸ್ನಲ್ ಟ್ರೈನಿಂಗ್ ತಗೊಂಡು ನನ್ನ ರೆಡಿ ಮಾಡಿ ನನ್ನ ಕಳಿಸಿದ್ರು. ಕಿರಣ್ ಸರ್ ಆ್ಯಂಡ್ ವಂಶಿ ಅಣ್ಣ ಅವ್ರು ನೀವು ಯಾವತ್ತೂ ಮರೆಯೋಕ್ಕಾಗಲ್ಲ.
Okay, thank you thank you so much ತಮ್ಮ ಒಂದು ಮಾಹಿತಿಗಾಗಿ, ಭಾಳ ಖುಷಿ ಆಗುತ್ತೆ.
Thank you. And another one, ಎಲ್ಲರೂ ಹೇಳ್ತಾರೆ ಫ್ರೆಂಡ್ಸ್ ಕಷ್ಟ ಕಷ್ಟದ ಟೈಮಲ್ಲಿ ಬರಲ್ಲ ಅಂತ.
ಓಕೆ
ನನ್ನಪ್ಪನ ಫ್ರೆಂಡ್ಸು ಸ್ಟಿಲ್ ನಾವು they are with me.
Okay ಇವಾಗ ಅವರ ತಂದೆಯವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನನಗೆ ಮಾತಾಡೋಕ್ಕಾಗಲ್ಲ.
ಸೊ ಈ ಮಗಳ ಮಗಳ ಒಂದು ಸಾಧನೆಗೆ ಒಂದೆರಡು ಮಾತು ಸರ್ ನಿಮ್ಮ ಕಡೆಯಿಂದ.
ಏನು ಅವಳು ಇನ್ನೂ ಮುಂದೆ ಹೋಗ್ಬೇಕಷ್ಟೆ.
ಹ್ಞೂ Okay sir, okay, thank you. ತಾಯಿಯವ್ರನ್ನ ಸಹಿತ ನಾವು ಮಾತಾಡ್ಸೋಣ. ಅಮ್ಮ ನಮಸ್ತೆ.
ನಮಗೆ ಮಾತಾಡಕ್ಕೆ
ಹೇಗೆ ಅನಿಸ್ತದೆ, ಏನು ಏನು ಆಶೀರ್ವಾದ, ನಿಮ್ಮ ಆಶೀರ್ವಾದ ಈಗ ತಲುಪಿದೆ, ಇವಾಗ ಈಗ ನಿಮ್ಮ ಆಶೀರ್ವಾದ ತಲುಪಿದೆ ಅವಳಿಗೆ.
ಖುಷಿ ಆಗೈತ್ರಿ. ಹ್ಞೂ,
ಸೊ ಇವಾಗ ಹೆಂಗೆ ಅನಿಸ್ತದೆ? ಜಸ್ಟ್
ಖುಷಿ ಆಗೈತ್ರಿ. ಮತ್ತೇನು ಮಾತಾಡಕ್ಕೆ.
ಈಗೆಲ್ಲ ನಿಮ್ಮ ಒಂದು ನಿಮ್ಮ ಮಗಳಿಗಾಗಿ ಒಂದು ವಿಶ್ ಮಾಡಲಿಕ್ಕೆ ಎಲ್ಲರೂ ಬಂದಿದ್ದಾರೆ ಈಗ ಮೂಡಲಗಿ ಆಯಿತು, ಬೆಳಗಾವಿ ಜಿಲ್ಲೆದವರು.
ನಮ್ಮ ನಮ್ಮ ಓಣ್ಯಾನವ್ರ ಫ್ರೆಂಡ್ಸ್ ಗ್ರೂಪ್ ಅಂತೇಳಿ ಎಲ್ಲರೂ ಹೆಣ್ಮಕ್ಳು ಬಂದಿದ್ದಾರೆ.
ಹಾಂ ರೀ,
ಅವ್ರು ನಮ್ಮ ಮನ್ಯಾನವರು ಫ್ರೆಂಡ್ಸ್ ಅವರು ಬಂದಾರ್ರಿ. ನಮಗೆಲ್ಲ ಖುಷಿ ಐತ್ರಿ.
ಓಕೆ ರೀ,
And another
ಎಲ್ಲರೂ ನಮ್ಕಿನ್ನ ಹೆಚ್ಚು ಅವರ ಖುಷಿ ಅದಾರ.
okay ಮಾತಾಡಿ.
and another one, ಅಪ್ಪನಿಗೆ ದುಡ್ಡಿನ ವಿಷಯದಲ್ಲಿ, ಸೊ ಫೈನಾನ್ಷಿಯಲ್ ವಿಷಯದಲ್ಲಿ ಸ್ವಲ್ಪ ನಾವು ಕಡಿಮೆ ಇದ್ದಾಗ ನಮ್ಮ ಸಪೋರ್ಟ್ ನಿಂತಿದ್ದು ನಮ್ಮ ಚಿಕ್ಕಪ್ಪ ಆ್ಯಂಡ್ ನಮ್ಮ ಚಿಕ್ಕಮ್ಮ ಅವರು.
ಅಷ್ಟೇ ರೀ.
ಓಕೆ, ಸೊ ಅವರನ್ನು ಕೂಡ ನಾವು ಮಾತಾಡಿಸುವಂಥ ಪ್ರಯತ್ನ. ಸರ್ ಈ ಕಡೆ ಬನ್ನಿ.
ಬರ್ರಿ ಮುಂದೆ.
ಒಂದು ಸಾಧನೆಗೆ ಅದರದೇ ಆದಂತಕ್ಕಂಥ ಒಂದು ಪ್ರಯತ್ನ ಇರುತ್ತೆ, ಪ್ರಯತ್ನದ ಹಿಂದೆ ಒಂದು ಸಪೋರ್ಟ್ ದೊಡ್ಡ ಮಟ್ಟದಾಗಿರುತ್ತೆ. ಸೊ ರಾಜ್ಯ ಆಯಿತು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಂಚಿನ ಪದಕವನ್ನು ತೆಗೆದುಕೊಳ್ಳೋದು ಅಂತ ಸಾಮಾನ್ಯವಾದ ವಿಷಯವನ್ನಲ್ಲ. ಸೊ ನಾವು ಅನಿಸುತ್ತೆ ಟಿ ವಿಲೆಲ್ಲ ನೋಡ್ತಾ ಇರ್ತೀವಿ ನಾವು. ಸೊ ಇವಾಗ ನಮ್ಮ ಕಣ್ಮುಂದೆ ಇದೆ, ಕಣ್ಮುಂದೆ ಇದೆ ಓ ಕಂಚಿನ ಪದಕ. ಸೊ ಭಾಳ ಖುಷಿಯಾಗುತ್ತೆ, ಭಾಳ ಹೆಮ್ಮೆ ಆಗುತ್ತೆ. ನಾವು ಒಂದು ಈ ಒಂದು ಇದರಲ್ಲಿ ಖುಷಿಯ ಒಂದು ಇದರಲ್ಲಿ ನಾವು ಕೂಡ ಭಾಗಿದ್ದು ನಮಗೂ ಖುಷಿಯಾಗುತ್ತೆ. ಸೊ ಅದರದ್ದು ಬೆನ್ನೆಲುಬಾಗಿ ನಿಂತಂಥವ್ರನ್ನ ನಾವು ಮಾತಾಡ್ಸೋ ಪ್ರಯತ್ನ ಮಾಡೋಣ. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ. ಹಾಂ, ಸುಭಾಷ್ ಅಂತ, ರಾಮದುರ್ಗ
ಸೊ ಯಾವೂರು? ಓಕೆ, ಸೊ ಈಗ ನಿಮ್ಮ ಮಗಳು ಸೊ ಹೇಗೆ ಅನಿಸ್ತದೆ ಸರ್ ಇವಾಗ?
ಮಗಳು. ಹ್ಞೂ, ಭಾಳ ಅಂದ್ರೆ ಭಾಳ ಖುಷಿ ಆಗ್ತಾಯಿದೆ ರೀ. ಆಕೆ ಮಾ ಆಕೆ ಏನು ಎಫರ್ಟ್ ಮಾಡಿದಾಳಲ್ಲ, ಅದ್ರ ಪ್ರಕಾರ ಕೆಲಸ ಇದು ಮಾಡಿದಾಳೆ ಆಕೆ.
ಹ್ಞೂ ಹ್ಞೂ ಸೊ ಇಂಥ ಒಂದು ಪದಕವನ್ನು ಗೆಲ್ತಾರೆ ಅಂತ ಒಂದು ಏನಾದ್ರು ಕನಸು ಮನಸ್ಸಲ್ಲಿ ಒಂದು ಇತ್ತ ಸರ್ ಈಗ?
ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಹ್ಞೂ, ಇಲ್ಲ, ಆಕಿದು ಎಫರ್ಟ್ ಮಾತ್ರ ಇತ್ತು ಮಾತ್ರ.
ಹಾಂ ಹಾಂ, ಅಂದರೆ ನೀವು ನೋಡಿದ್ದು ಪದಕಕ್ಕಿಂತ ಅವರ ಪ್ರಯತ್ನ.
ಹ್ಞೂ, ಮಾಡೇ ತೀರ್ತೀನಿ ನಾನು ಅಂತಿತ್ತು. ಹಾಂ ಹಾಂ ಹಾಂ, ಪ್ರಯತ್ನ ಜಾಸ್ತಿ ಆಗಿದೆ ರೀ.
ಹ್ಞೂ
ಹ್ಞೂ, ಪ್ರಯತ್ನಕ್ಕೆ ಆಕೆ ಪ್ರತಿಫಲ ಆಗಿದೆ.
ಓಕೆ, ಅಮ್ಮ ನಮಸ್ತೆ, ತಮ್ಮ ಹೆಸರು?
ಭಾಳ ಖುಷಿ ಆಯಿತು.
ಶಿವಲೀಲಾ ಸುಭಾಷ್ ಸುಳ್ಳದ್.
ಇವಾಗ ತಮ್ಮ ಮಗಳು ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಪದಕವನ್ನು ಗೆದ್ದು ತಗೊಂಡ್ರು, ಇಲ್ಲಿ ನಿಮ್ಮ ಕಣ್ಣು ಮುಂದೆ ಇದ್ದಾರೆ.
ಹಾಂ,
ಸೊ ಹೇಗೆ ಹೇಗೆ ಅನಿಸ್ತಾ ಇದೆ ನಿಮಗೆ?
ತುಂಬ ಖುಷಿ ಆಗ್ತಾ ಇದೆ ನಮ್ಗೆ. ಪದಕ ಗೆದ್ದೇ ಗೆದ್ದ ಅಂತ ಅಂತ ನಮ್ಗೆ ಅನ್ನಿಸ್ತಾ ಇತ್ತು. ಇಲ್ಲಿ ಗೆದ್ದಿದ್ದಾಳೆ, ಖುಷಿ ಆಗುತ್ತೆ.
ಓಕೆ, ನಿಮ್ಮ ಒಂದು ಸಪೋರ್ಟ್ ಭಾಳ ಇತ್ತು, ಸೊ ಹಿಂಗಾಗಿ <laughs> ಓಕೆ ಸರ್, ಧನ್ಯವಾದಗಳು ತಮ್ಮ ಒಂದು ಮಾಹಿತಿಗಾಗಿ. ನಿಮ್ಮ ಒಂದು ಇಡೀ ಸಪೋರ್ಟು ಇಡೀ ವಿಶ್ವದಲ್ಲಿ ಮಿಂಚಲಿಕ್ಕೆ ಕಾರಣ ಆಗಿದ್ದಾರೆ ನೀವು. ಸೊ ಹಾಗೂ ನಮ್ಮ ಇಡೀ ಮೂಡಲಗಿ ಸುತ್ತಮುತ್ತ ಬೆಳಗಾವಿ ಜಿಲ್ಲೆ ಆಯಿತು ಹಾಗೂ ವಿವಿಧ ಕಡೆಯಿಂದ ಎಲ್ಲ ನಾವು ಫೇಸ್ಬುಕ್ ವಾಟ್ಸಪ್ಪಲ್ಲೆಲ್ಲ ನಮ್ಮನ್ನು ನೋಡ್ತಾ ಇರ್ತಾರೆ. ಈಗ ಅವರನ್ನು ಕೂಡ ನಾವು ತ ತೋರಿಸ್ತಿರ್ತೀವಿ. ಹೀಗಾಗಿ ಭಾಳ ಖುಷಿ ಆಗುತ್ತೆ ಇವೆಲ್ಲ ನೀವೆಲ್ಲ ಬಂದಿದ್ದು ಅವ್ರಿಗೆ ಭಾಳ ಖುಷಿ ಆಯ್ತು. ಇಲ್ಲಿ ನೋಡ್ಬೋದು ಏನು ಚಾಂಪಿಯನ್ಶಿಪ್ ಆಗಿರ್ತಕ್ಕಂಥ ಲಕ್ಷ್ಮಿಯವರ ತಂದೆಯ ಗೆಳೆಯರ ಬಳಗ ಇದು. ಸೊ ಹಲವಾರು ಕ್ಷೇತ್ರಗಳಲ್ಲಿ ಇವರೆಲ್ಲ ತಮ್ಮನ್ನೆಲ್ಲ ತೊಡಗಿಸ್ಕೊಂಡು ಇವತ್ತು ಎಷ್ಟೇ ಬ್ಯುಸಿ ಇದ್ದರೂ ಕೂಡ ಇಲ್ಲಿ ಒಂದು ಬಂದು ಈ ಒಂದು ಸಂಭ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಸೊ ಅವರನ್ನು ಕೂಡ ನಾವು ಮಾತಾಡ್ಸೋಣ. ಖ್ಯಾತ ವೈದ್ಯರು ನಮ್ಮ ಜೊತೆಲಿದ್ದಾರೆ. ಸೊ ಅವರನ್ನು ಕೂಡ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ತಮ್ಮ ಹೆಸರು?
ನಾವು ಡಾಕ್ಟರ್ ಸೈದಾಪುರ್ ಅಂತ ಹೇಳಿ. ನಾವೆಲ್ಲ ನಮ್ಮ ಹೆಮ್ಮೆಯ ಪುತ್ರಿ ಲಕ್ಷ್ಮಿಯ ತಂದೆಯವರು ಮಲ್ಲಪ್ಪ ಅವ್ರು ಏನಿದಾರೆ, ನಾವೆಲ್ಲ ಕ್ಲಾಸ್ಮೇಟ್ಸು, ಮೂಡಲಿಗೆಯಲ್ಲಿ ನಾವೆಲ್ಲ ಕೂಡಿ ಓದಿದ್ದು.
ಓಕೆ ಹ್ಞೂ ಹ್ಞೂ ಹ್ಞೂ
ನಾನೀಗ ಸದ್ಯಕ್ಕೆ ಇಲ್ಲಿ ಬೆಳಗಾವದಲ್ಲಿರೋದು, ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ ಈಗ.
ಹ್ಞೂ ಹ್ಞೂ
ಸೊ ಮಗಳ ಬಗ್ಗೆ ಏನು ಹೇಳೋದಂದರೆ ಮಾತೇ ಇಲ್ಲ.
ಓಕೆ
ಅವಳ ಒಂದು ಅಂಗವೈಕಲ್ಯ ವೈಕಲ್ಯ ವೈಕಲ್ಯದ ಜೊತೆನೇ ಈ ಒಂದು ಅಭೂತಪೂರ್ವ ಸಾಧನೆಯನ್ನು ಮಾಡಿದಾಳೆ. ಇದು ಸದ್ಯಕ್ಕೆ ನಮ್ಮ ಈ ಸದ್ಯದಲ್ಲಿ ನಮ್ಮ ಏರಿಯಾದಲ್ಲಿ ಯಾರೂ ಮಾಡಿದವರಿಲ್ಲ ಇಂಡಿಯಾದಲ್ಲೇ.
ನೋ ಹ್ಞೂ ಹ್ಞೂ
ಸೊ ಅದಕ್ಕೆ ನಮ್ಗೆ ಭಾಳ ಖುಷಿ ಇದೆ. ಅವರು ಅವಳಾಗಿ ಹೇಳಿದಾಗೆ ನಾವೆಲ್ಲ ಗ್ರಾಮೀಣದಲ್ಲಿ ಭಾಗದಲ್ಲಿ ಬೆಳೆದು ಕಷ್ಟದ ಪರಿಸ್ಥಿತಿಯಲ್ಲಿ ಬೆಳೆದವರು.
ಓಕೆ
ಮಗಳು ಈಗ ಲಾಸ್ಟ್ ಕೊನೆಯ ನಾಲ್ಕೈದು ವರ್ಷದಿಂದ ಬಹಳ ಸಾಧನೆ ಮಾಡಿ, ಬಹಳ ಪ್ರಯತ್ನ ಮಾಡಿ ಒಂದು ಸಾಧನೆಯನ್ನು ಮಾಡಿದಾಳೆ ಈಗ.
ಹ್ಞೂ ಹ್ಞೂ
ನಮಗೆಲ್ಲ ಭಾಳ ಹೆಮ್ಮೆಯ ವಿಷಯ. ಅವಳ ಒಂದು ಸ್ಫೂರ್ತಿಯಿಂದ ಇನ್ನುಳಿದ ನಮ್ಮೆಲ್ಲ ಭಾಗದ ಮಕ್ಕಳು ಇದೇ ರೀತಿ ಸಾಧನೆ ಮಾಡಲಿ ಅಂತ ನಮ್ಮದೊಂದು ಆಸೆ.
ಸರ್, ಈಗ ನಿಮ್ಮನ್ನು ನಾವು ಮಾತಾಡಿಸ್ಲಿಕ್ಕೆ ಅಪಾಯಿಂಟ್ಮೆಂಟ್ ತೊಗೋಬೇಕು, ಅಷ್ಟು ಬ್ಯುಸಿ ಇರ್ತಾರೆ ಸರ್. ಖ್ಯಾತ ವೈದ್ಯರು ಇಲ್ಲಿ ಬೆಳಗಾವಿಯಲ್ಲೇ ನೆಲೆಸಿದ್ದಾರೆ. ಸೊ ಈಗ ಅವ್ರ ಸ್ನೇಹಿತರ ಮಗಳು ಇಷ್ಟು ದೊಡ್ಡದಾದಂಥ ಸಾಧನೆ ಮಾಡಿದ್ದಾರೆ. ಸೊ ಅವ್ರಿಗೋಸ್ಕರ ಎರಡು ತಾಸು ಮೇಲೆ ಐತ್ರಿ ನೀವು ಬಂದು ಇಲ್ಲೆಲ್ಲ.
ಹೌದು,
ಸೊ ಫಸ್ಟಿಗೆ ಅವ್ರಿಗೆ ಮೆಸೇಜ್ ಬರುತ್ತೆ ನಿಮಗೆ ಒಂದು ಗ್ರೂಪಲ್ಲೆಲ್ಲ ನಾವು ನೋಡ್ತಿರ್ತೀವಿ, ಏನಾರು ಒಂದು ಇಂಥ ಸಂದರ್ಭದಲ್ಲಿ ಮೆಸೇಜ್ ಬರುತ್ತೆ.
ಎಸ್ ಎಸ್
ಸೊ ಅವಾಗ ತಟ್ಟಂತ ಏನು ನೆನಪಾಯ್ತು ಸರ್ ನಿಮಗೆ?
ಆ್ಯಕ್ಚುಲಿ ಅವಳ ಸಾಧನೆ ಅಂದರೆ ಅವಳ ಪ್ರಯತ್ನ ಬಗ್ಗೆ ನಮಗೆಲ್ಲ ಗೊತ್ತಿತ್ತು ಮೊದಲಿಂದಾನೆ.
ಓಕೆ
ಅವಳು ಇಂದಲ್ಲ ನಾಳೆ ಇಂಥ ಒಂದು ದೊಡ್ಡ ಸಾಧನೆಯನ್ನು ಮಾಡ್ತಾಳೆ ಅಂತ ನಮಗೊಂದು ನಂಬಿಕೆ ಇತ್ತು.
ಹ್ಞೂ ಹ್ಞೂ
ಬಟ್ ಆ ಈ ಏನೊಂದು ಸುದ್ದಿ ಬಂತಲ್ಲ, ನಮಗೆಲ್ಲ ಅತ್ಯುತ್ತಮವಾದ ಖುಷಿ ಆಯಿತು.
ಹ್ಞೂ ಹ್ಞೂ
ಸೊ ಇಮಿಡಿಯೇಟಾಗಿ ಅವ್ರಿಗೆ ಮೆಸೇಜ್ ಮಾಡಿ ಅವಳಿಗೆ ಕಾನ್ ಅಭಿನಂದನೆ ತಿಳಿಸಿದ್ವಿ.
ಗೆಳೆಯರ ಬಳಗ ಗ್ರೂಪ್ನಾಗ ಹಾಕಿ ಅವ್ರೆಲ್ಲರಿಗೂ.
ಯಾ ನಮ್ಮ ಗೆಳೆಯರೆಲ್ಲೂ ಭಾಳ ಸೆಲೆಬ್ರೇಟ್ ಮಾಡಿದ್ರು. ಆ್ಯಕ್ಚುಲಿ ನಮ್ಮ ಗೆಳೆಯರ ಬಳಗದ ಅದ್ರ ಬಗ್ಗೆ ಭಾಳ ಹೆಮ್ಮೆ ಇದೆ.
ಹ್ಞೂ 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 ಸರ್, ಈಗ ಯುವ ಜನತೆಗೆ ಯಾಕಂದರೆ ಅಂಗವೈಕಲ್ಯವನ್ನು ತೊರೆದು ಸೊ ನಮ್ಗೆ ಈ ಎಂತೆಂಥವ್ರು ಈಗ ಸಾಧನೆ ಮಾಡೋಕ್ಕಾಗಲ್ಲ ಸರ್ ಈಗ.
ಹೌದು ಹೌದು,
ಸೊ ಅವರು ಒಂದೇನೋ ಒಂದು ದೊಡ್ಡ ಮಟ್ಟಿಗೆ ಸಾಧನೆ ಮಾಡಿದ್ದಾರೆ. ಸೊ ಇಂಥ ಸಾಧನೆಯನ್ನು ಮತ್ತೋರು ಯುವ ಜನತೆ ಈಗ ಬರೀ ಮೊಬೈಲಲ್ಲೇ ಅಂಟ್ಕೊಂಡಿದ್ದಾರೆ, ರೀಲ್ಸ್ ಮಾಡೋಕೆ ಬೆನ್ನತ್ತಿದ್ದಾರೆ.
ಎಸ್,
ಸೊ ಅವ್ರಿಗೆ ಒಂದು ನಿಮ್ಮ ಕಿವಿ ಮಾತು.
ಅಬ್ಸಲ್ಯೂಟ್ ಕರೆಕ್ಟ್.
ಈಗಾಗಲೇ ನಾನು ಹೇಳಿದ ಹಾಗೆ ಆ, ಅದೇ ನಮ್ಮ ಮಗಳು ಈಗ ಇಷ್ಟೊಂದು ಶಾರೀರಿಕವಾಗಿ ಅವಳಿಗೆ ತೊಂದರೆ ಇದ್ರೂ ಇದೊಂದು ಸಾಧನೆ ಮಾಡಿರೋದು ಅತಿ ಅತಿ ಅದು ಅದು ಕಡಿಮೆ ವಿಷಯ ಏನಲ್ಲ. ಅದೇ ರೀತಿ ನಮ್ಮ ಈಗ ಯುವಜನತೆ ಏನಿದೆ, ನಮ್ಮ ಮಕ್ಕಳೇನಿದ್ದಾರೆ, ಇದನ್ನೇ ಒಂದು ಸ್ಫೂರ್ತಿಯಾಗಿ ತೊಗೊಂಡು ಯಾವುದೇ ಚಟಗಳಿಗೆ ಅಂಟ್ಕೊಳ್ಳದೇನೆ, ಮುಖ್ಯವಾಗಿ ಮೊಬೈಲ್ ಈಗ ಪ್ರತಿ ಅದೇ ಮೊ ಎಲ್ಲ ನಮ್ಮ ದಿನದ ಮ್ಯಾಕ್ಸಿಮಮ್ ಟೈಮ್ ಅದರಾಗೆ ನಾವು ವೇಸ್ಟ್ ಮಾಡ್ತಾ ಇದ್ದೀವಿ.
ಹೌದು. ಹೌದು.
ಅದನ್ನು ಮಾಡ್ದೇನೆ ತಮ್ಮ ಒಂದು ಆ, ಒಂದು ಕಾರ್ಯಕ್ಷೇತ್ರ ಯಾವುದ್ರಲ್ಲಿ ಅವ್ರಿಗೆ ಇಂಟ್ರೆಸ್ಟ್ ಇದೆ, ಯಾವುದೇ ಒಂದು ಕ್ರೀಡೆ ಇರಲಿ, ಅಭ್ಯಾಸ ಇರಲಿ, ಅದಕ್ಕೆ ಅವರು ಅದಕ್ಕೆ ಕಾಳಜಿ ಕೊಟ್ಟು ಅದನ್ನೊಂದು ಸಾಧನೆ ಮಾಡಿ ಮುಂದೆ ಬರಬೇಕಂತ ನಮ್ಮೆಲ್ಲರ ಆಸೆ.
ಓಕೆ ಸರ್, ತಮ್ಮ ಮಾಹಿತಿಗೆ ಧನ್ಯವಾದಗಳು. ನಿಮ್ಮ ಆಶೀರ್ವಾದ, ನಿಮ್ಮ ಎಲ್ಲರ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ಹೇಳ್ತಾ ಮತ್ತೊಂದು ಸ್ಪೆಷಲ್ ಮಾಹಿತಿಯೊಂದಿಗೆ ತಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಧನ್ಯವಾದಗಳು.